ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಇವತ್ತಿನ ವಿಡಿಯೋದಲ್ಲಿ ಪುದೀನ ಸೊಪ್ಪು. ಪುದೀನ ಸೊಪ್ಪು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಆಗಾಗ ಅಡುಗೆಗಳಲ್ಲಿ ಉಪಯೋಗಿಸ್ತಾ ಇರ್ತೀರಾ ಅಲ್ವಾ? ಬಿರಿಯಾನಿ ಆಗಿರ್ಬೋದು, ಚಟ್ನಿ, ತಂಬುಳಿ, ಪುಲಾವ್ ಏನೇ ಮಾಡಿದರೂ ಕೂಡ ಈ ಕೊತ್ತಂಬರಿ ಸೊಪ್ಪು ಜೊತೆಗೆ ಪುದೀನ ಸೊಪ್ಪನ್ನು ನಾವು ಆ್ಯಡ್ ಮಾಡ್ತೇವೆ. ಆದರೆ ಒಂದೇನು ನೋಡಿದರೆ, ಈ ಕೊತ್ತಂಬರಿ ಸೊಪ್ಪು ಬಳಸಿದಷ್ಟು ಬೇರೆಲ್ಲ ಸೊಪ್ಪು ಬಳಸಿದಷ್ಟು ನಾವು ಪುದೀನ ಸೊಪ್ಪನ್ನು ಬಳಸೋದಿಲ್ಲ. ಸ್ವಲ್ಪ ಸ್ವಲ್ಪವೇ ನಮಗೆ ಬೇಕಾಗಿರುವಂಥದ್ದು. ಈ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಆದರೆ ನಮಗೆ ಉಳಿದಿರ್ತಕ್ಕಂಥದ್ದು ನಾವು ಫ್ರಿಜ್ಜಲ್ಲಿ ಶೇಖರಿಸಿ ಇಟ್ಕೊಳ್ಬೋದು, ಅಥವಾ ನಮಗೆ ಫ್ರಿಜ್ಜಲ್ಲಿ ಆಗೋದಿಲ್ಲ ಅಂತಂದಾಗ ನಾವು ನೆಲದಲ್ಲಿ ಎಲ್ಲಾದರೂ ತಂಪಾದ ಪ್ಲೇಸಲ್ಲಿ ಇಟ್ಕೊಳ್ಬೋದು, ಇಲ್ಲ ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರನ್ನಾದರೂ ಹಾಕಿಟ್ಕೊಂಡು ನಾವು ಬಳಸ್ಕೊಳ್ತಾ ಇರ್ಬೋದು. ಆದರೆ ಪುದೀನ ಸೊಪ್ಪು ಹಾಗಿಲ್ಲ, ಬೇಗನೆ ನಮಗೆ ಹಾಳಾಗಿರೋದ್ರಿಂದ ನಾವು ಒಂದು ಅಡುಗೆ ಬಳಸಿದ ತಕ್ಷಣ ಅದನ್ನು ವೇಸ್ಟ್ ಮಾಡ್ತೇವೆ. ಆ ಒಂದು ಉಳಿದಿರ್ತಕ್ಕಂಥ ಸ್ವಲ್ಪ ಸ್ವಲ್ಪವೇ ನಮಗೆ ಸಾಕಾಗ್ತವಲ್ವ, ಸಾಧಾರಣವಾಗಿ ಉಳಿದ್ಬಿಡ್ತವೆ ಅಂತಲೇ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಉಳಿದಂಥ ಒಂದು ಪುದೀನ ಸೊಪ್ಪನ್ನು ನಮ್ಮ ಆರೋಗ್ಯ ಆ ಉಳಿದಂಥ ಸೊಪ್ಪಿನಲ್ಲಿ ಬಿಸಾಡದೆ ಅದನ್ನು ನಾವು ಹೇಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಬಹುದು ಅನ್ನುವಂಥದ್ದೇ ಇವತ್ತಿನ ವಿಡಿಯೋ. ದಯವಿಟ್ಟು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ತುಂಬ ಲಾಂಗ್ ವಿಡಿಯೋ ಅಲ್ಲ, ತುಂಬಾ ಶಾರ್ಟ್, ನಿಮಗೂ ಕೂಡ ಬೋರಿಂಗ್ ಆಗೋದಿಲ್ಲ, ನಿಮಗೂ ಕೂಡ ಸಮಯ ಸೇವ್ ಆಗ್ತದೆ. ಅದ್ರ ಜೊತೆಗೆ ನನಗೆ ಸಿಕ್ಕಿರ್ತಕ್ಕಂಥ ಸಮಯದಲ್ಲಿ ಒಂದು ಚಿಕ್ಕ ಚಿಕ್ಕ ವಿಡಿಯೋನ, ಒಂದು ಹೆಲ್ದಿ ವಿಡಿಯೋನ ಮಾಡ್ತಾ ಇದ್ದೇನೆ. ದಯವಿಟ್ಟು ಅದನ್ನು ಸ್ಕಿಪ್ ಮಾಡದೆ ನೋಡಿ, ಅದರ ಉಪಯೋಗ ಪಡ್ಕೊಳ್ಳಿ. ಅದ್ರ ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಇದು ಈಗ ಮಳೆಗಾಲ ಅಲ್ವಾ, ನಮಗೆ ಪುದೀನ ಸೊಪ್ಪೆಲ್ಲ ಅಷ್ಟು ನೀಟಾಗಿ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಮನೆಗಳಲ್ಲಿ ನಾವು ಪಾಟ್ಗಳಲ್ಲಿ ಮಾಡ್ಕೊಳ್ಬೋದು. ಎಲೆಗಳನ್ನೆಲ್ಲ ತೆಗೆದ ನಂತರ ಒಂದು ನಮ್ಮ ಪಾಟ್ಗಳಿಲ್ಲ ಅಂತ ಸಂದರ್ಭದಲ್ಲಿ ಐಸ್ ಕ್ರೀಮ್ ಡಬ್ಬ ಇರ್ತವೆ, ಅಥವಾ ಐಸ್ ಕ್ರೀಮ್ ಡಬ್ಬ ಕೂಡ ನಮ್ಮ ಮನೇಲಿ ಇಲ್ಲ, ಎಲ್ಲ ತೆಗೆದು ಬಿಸಾಡಿದ್ದೇವೆ ಅಂತ ಅನ್ನೋ ಸಂದರ್ಭದಲ್ಲಿ ಹಾಲಿನ ಕವರ್ ಆಗಿರ್ಬೋದು, ದಪ್ಪ ದಪ್ಪ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣುಗಳನ್ನು ಹಾಕಿ ನಾವು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಬೋದು. ಯಾಕೆಂದರೆ ಇದು ತುಂಬ ಬೇಕಾಗಿರೋದಿಲ್ಲ. ಅದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ನಮ್ಮ ಮನೆಯಲ್ಲಿ ಮಕ್ಕಳದಾಗಿರ್ಬೋದು, ದೊಡ್ಡವರದಾಗಿರ್ಬೋದು, ಪ್ರತಿಯೊಬ್ಬರದ್ದು ಕೂಡ ಕಾಪಾಡ್ಕೊಳ್ಬೋದು. ಈ ಪುದೀನ ಸೊಪ್ಪು ಅಂತ ಬಂದಾಗ ಇನ್ನೊಂದು ಹೇಳಿದರೆ, ನಾವು ಮಾರ್ಕೆಟ್ಗಳಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಈ ಒಂದು ಟೂತ್ ಪೇಸ್ಟ್ ಆಗಿರ್ಬೋದು, ಬಾಯಿ ವಾಸನೆ ಹೋಗಲಾಡಿಸುವಂಥ ಫ್ರೆಶ್ನರ್ ಆಗಿರ್ಬೋದು, ಕ್ಯಾಂಡಿ, ಮೂಗು ಕಟ್ಟಿದಾಗ ನಾವು ತೆಗೆದುಕೊಳ್ತೇವಲ್ವ ವಿಕ್ಸ್ ಕೂಡ, ಇದೆಲ್ಲ ಪುದೀನ ಸೊಪ್ಪಿನ ಫ್ಲೇವರೇ ಆಗಿರ್ತವೆ. ಸೊ ನಿಮಗೆ ಈಗ ಒಂದು ಐಡಿಯಾ ಬಂದಿರ್ಬೋದು, ಇದೊಂದು ತುಂಬಾ ಒಳ್ಳೆಯದು ಹೆಲ್ತ್ಗೆ ಅನ್ನುವಂಥದ್ದು ನಿಮಗೆ ಸ್ವಲ್ಪ ಕ್ಲೂ ಸಿಕ್ಕಿರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಅದ್ರ ಜೊತೆಗೆ ಈ ಪುದೀನ ಸೊಪ್ಪಿಗೆ ಇದು ಬೇಸಿಗೆ ಮಳೆಗಾಲ ಅಂತೇನಿಲ್ಲ, ಇದನ್ನು ಪುದೀನ ಒಂದು ಸೊಪ್ಪನ್ನು ಬಳಸೋದ್ರಿಂದ ನಮ್ಮ ದೇಹ ತಂಪಾಗೋದ್ರ ಜೊತೆಗೆ ಉಷ್ಣತೆ ಅನ್ನುವಂಥದ್ದು ಸಮತೋಲನದಲ್ಲಿ ಬರ್ತದೆ ಅಂತಲೇ ಹೇಳ್ಬೋದು. ಪಿತ್ತ ಕಡಿಮೆ ಮಾಡೋದಕ್ಕೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇದು ನಮಗೆ ಎಸಿಡಿಟಿ ಯಾರಿಗೆಲ್ಲ ಇರ್ತವಲ್ಲ ಅದು ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡ್ತೀವಿ. ಅದು ಹೇಗೆ ಹೇಳಿದರೆ, ಈ ಪುದೀನ ಸೊಪ್ಪನ್ನು ನಮಗೆ ಕೆಲವರಿಗೆ ಅದರದ್ದು ಸ್ಮೆಲ್ ಆಗೋದಿಲ್ಲ, ಅಥವಾ ಕೆಲವರಿಗೆ ಆಗ್ತದೆ ಅನ್ನುವಂಥವ್ರಿಗೆ ಒಂದು ಲೀಟರ್ ನೀರಿಗೆ ಈ ಪುದೀನ ಸೊಪ್ಪನ್ನು ಹಿಸುಕಿ ಅದ್ರ ಜೊತೆಗೆ ಚಿಕ್ಕ ಶುಂಠಿ, ಅದ್ರ ಜೊತೆಗೆ ಒಂದು ಅರ್ಧ ಭಾಗದಷ್ಟು ಲಿಂಬುನ ಅದರಲ್ಲಿ ಡೈರೆಕ್ಟಾಗಿ ಹಾಕ್ಕೊಳ್ಬೇಕು, ಅದು ಹಿಂಡಬಾರ್ದು ರಸವನ್ನು. ಸೊ ಹಾಗೆ ಹಾಕಿ ಕುಡಿತಾ ಬರ್ತಾ ಇದ್ದರೆ ಎಸಿಡಿಟಿ ಪ್ರಾಬ್ಲಮ್ ಇಂಥವರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಪುದೀನ ಸೊಪ್ಪಿನ ನೀರು. ನಾವು ಪುದೀನ ಸೊಪ್ಪು ತಂದ ತಕ್ಷಣ ಏನು ಮಾಡ್ತೇವೆ, ಎಷ್ಟು ಅಡುಗೆಗೆ ಆಗ್ತವೆ ಅಷ್ಟನ್ನು ತೆಗೆದು ಮತ್ತೆ ಬಿಸಾಡ್ತೇವಲ್ಲ, ದಯವಿಟ್ಟು ಇನ್ನು ಮುಂದೆ ಬಿಸಾಡ್ಲಿಕ್ಕೆ ಹೋಗಬೇಡಿ, ಅದರ ಉಪಯೋಗ ನೀವು ಕೂಡ ಪಡ್ಕೊಳ್ಳಿ. ಅದ್ರ ಜೊತೆಗೆ ಗ್ರೀನ್ ಟೀ ಜೊತೆಗೆ ಕೂಡ ಮಿಕ್ಸ್ ಮಾಡಿ ಕೊಡೋದ್ರಿಂದ ಕೂಡ ಇದು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಗ್ಯಾಸ್ಟ್ರಿಕ್ ಆದ ತಕ್ಷಣ ನಮ್ಗೆ ಏನಾಗ್ತವೆ, ನಾವು ಊಟ ಮಾಡ್ತೇವೆ, ಇಲ್ಲ ಹೋಟೆಲಲ್ಲಿ ಊಟ ಮಾಡ್ತಾರೆ ಕೆಲವೊಂದು ಆಫೀಸಿಗೆ ಹೋದಾಗಲಾಗಲಿ ಎಲ್ಲೋ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಅಂದ್ ಅಥವಾ ಊಟ ಮನೆಯಲ್ಲಿ ಊಟ ಮಾಡಿದರೂ ಕೂಡ ಟೈಮ್ ಟೈಮ್ಗೆ ಊಟ ಮಾಡದಿದ್ದಾಗ ಗ್ಯಾಸ್ಟ್ರಿಕ್ ಆಗುವಂಥ ಸಂದರ್ಭವೂ ಕೂಡ ಇರ್ತವೆ ಇರ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ಪುದೀನ ನೀರು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಪುದೀನ ನೀರು ಏನು ತೆಗೆದುಕೊಳ್ಳೋದ್ರಿಂದ ನಮ್ಮ ಬಾಯಲ್ಲಿ ಏನಾದರೂ ವಾಸನೆಗಳ ಬರ್ ದುರ್ವಾಸನೆ ಬರ್ತದೆ ಅಂಥದಕ್ಕೆ ಕೂಡ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ವಾಂತಿ ಆಗೋದನ್ನು ಕೂಡ ಕಡಿಮೆ ಮಾಡುವಂಥ ಒಂದು ಕೆಪಾಸಿಟಿ ಈ ಪುದೀನ ನೀರಲ್ಲಿದೆ. ಹಾಗೆಯೇ ನಮಗೇನಾದರೂ ತಿಂದ ತಕ್ಷಣ ಬಾಯಲ್ಲಿ ಲಾಲಾರಸ ಬರ್ತವಲ್ಲ, ಜೀರ್ಣಕ್ರಿಯೆಗೆ ಬೇಕಾಗುವಂಥ ಕಿಣ್ವಗಳು ಸರಿಯಾಗಿ ಉತ್ಪತ್ತಿಯಾಗಿ ಮುಂದೆ ತಿನ್ನೋ ಆಹಾರ ಅರಗಿಸ್ಕೊಳ್ಳಿಕ್ಕೆ ಅಂಥ ಸಂದರ್ಭದಲ್ಲಿ ಈ ಪುದೀನ ನೀರು ತುಂಬಾ ಒಂದು ನಮಗೆ ಆರೋಗ್ಯಕ್ಕೆ ಹೆಲ್ಪ್ ಮಾಡ್ತೇವೆ ಅಂತಲೇ ಹೇಳ್ಬೋದು. ಇದು ತುಂಬಾ ಸಿಂಪಲ್, ನಮಗೇನು ಕಷ್ಟದ ಕೆಲಸ ಅಲ್ಲ ಅಂತ ಇದು ರುಬ್ಬಬೇಕು, ಅದು ಮಾಡಬೇಕು, ಬಿಸಿ ಮಾಡಬೇಕು, ಏನಿಲ್ಲ. ನಮಗೆ ಇರುವಂಥ ಉಳಿದಿರ್ತಕ್ಕಂಥ ಎಲೆನ ಅಥವಾ ನಮ್ಮ ಮನೆ ಪಾಟ್ಗಳಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಾವು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೋದು. ಯಾಕೆಳಿದ್ರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ನಮಗೆ ಯಾವುದೇ ತರಹದ ಒಂದು ಇದ್ದಾಗ ಅಂಥ ಸಮಯದಲ್ಲಿ ಈ ಪುದೀನ ಸೊಪ್ಪು ತುಂಬಾ ಹೆಲ್ಪ್ ಮಾಡ್ತೇವೆ ಅಂತಲೇ ಹೇಳ್ಬೋದು. ಇದು simple. P C O S ಯಾರಿಗಾದ್ರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ನಮಗೆ ಕಡಿಮೆ ಮಾಡ್ಕೊಳ್ಬೋದು ಪುದೀನ ನೀರಿಂದ. ಹಾಗೆಯೇ ಈ ಜೀರ್ಣಕ್ರಿಯೆ ಸಮಸ್ಯೆ ನಮಗೆ ಮೇನಾಗಿ ನಮಗೆ ಸರಿಯಾಗಬೇಕಲ್ಲ, ಅಂಥದ್ದಕ್ಕೆ ಕೂಡ ಈ ಪುದೀನ ಸೊಪ್ಪು ತುಂಬಾ ಸಹಾಯ ಮಾಡ್ತವೆ. ಹಾಗಾಗಿ ಈ ಇದನ್ನು ಆಗಾಗ ಅಥವಾ ಖಾಲಿ ಹೊಟ್ಟೆಯಲ್ಲಿ ನಮಗೆ ಆಗೋದಿಲ್ಲ, ಒಂದು ಬೆಳಿಗ್ಗೆ ತೆಗೆದುಕೊಳ್ತಾ ಬರೋದ್ರಿಂದ ತುಂಬಾ ಸಹಾಯ ಮಾಡ್ತೇವೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಪುದೀನ ಸೊಪ್ಪು ನೀರು ನೀವು ಬಿಸಾಡದೆ ಉಪಯೋಗಿಸ್ತೀರಾ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಚಿಕ್ಕದಾಗಿದ್ದರೂ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ನಾನು ಕೂಡ ಇದೇ ಥರ ಶಾರ್ಟ್ ವಿಡಿಯೋದಲ್ಲಿ ಕೂಡ ಉಪಯೋಗ ಆಗುವಂಥ ವಿಡಿಯೋ ನಿಮ್ಮ ಮುಂದೆ ಬರ್ತೇನೆ. ಅದ್ರ ಜೊತೆಗೆ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.